ಅರೆ ಮಕ್ಕಳು ಐಸ್ ಕ್ರೀಮ್ ಕೇಳ್ತಾಯಿದ್ರು, ಹೊರಗಡೆಯಿಂದ ಏನಪ್ಪ ತಂದು ಕೊಡೋದು, ಮನೆಯಲ್ಲೇ ಮಾಡಿಕೊಡೋಣ ಅಂಥೇಳಿ ಇರೋಂಥ ಪದಾರ್ಥಗಳನ್ನೇ ಬಳಸಿ ಮನೆಯಲ್ಲೇ ಐಸ್ ಕ್ರೀಮನ್ನು ಮಾಡಿದೆ. ರುಚಿ ಅಂತೂ ತುಂಬ ಚೆನ್ನಾಗಿತ್ತು. ಯಾವ ಥರ ಮಾಡೋದು ಮಕ್ಕಳಿಗೋಸ್ಕರ ಐಸ್ ಕ್ರೀಮ್ ಅಂತೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ, ನನ್ನ ಚಾನಲ್ಗೆ welcome back ಅಂತ ಹೇಳ್ತಾ, ಮೊದಲನೇದಾಗಿ ನಾನಿಲ್ಲಿ ತೆಂಗಿನಕಾಯನ್ನು ಒಡ್ಕೊಂಡು ಈ ರೀತಿ ತೆಂಗಿನಕಾಯನ್ನು ತಗೊಂಡು ಚಿಕ್ಕ ಚಿಕ್ಕ ಪೀಸಸ್ ಆಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ತೆಂಗಿನಕಾಯಷ್ಟು ಕಾಯಿಯನ್ನು ತೊಗೊಂಡ್ರೆ ಸಾಕಾಗುತ್ತೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು ಐಸ್ ಕ್ರೀಮ್. ಮಕ್ಳಿಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ಈ ರೀತಿ ತೆಂಗಿನಕಾಯನ್ನು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡ್ಕೊಂಡಿರುವಂಥ ತೆಂಗಿನಕಾಯನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸರ್ ಜಾರ್ಗೆ ಹಾಕ್ಕೊಂಡ್ಮೇಲೆ ಈ ತೆಂಗಿನಕಾಯಿ ಜೊತೆಗೆ ಒಂದು ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗೋಷ್ಟು ಮ್ಯಾಕ್ಸಿಮಮ್ ಅಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಅಪರೂಪಕ್ಕಲ್ವಾ, ಸಕ್ಕರೆ ಅಷ್ಟು ಒಳ್ಳೇದಲ್ಲ ಆರೋಗ್ಯಕ್ಕೆ, ಆದರೂ ಕೂಡ ಅಪರೂಪಕ್ಕೆ ಅಂತೇಳಿ ಸಕ್ಕರೆನ ಬಳಸಿದ್ದೀನಿ. ಒಂದು ಎರಡು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಕಾಯಿಸಿ ಆರಿಸಿರುವಂಥ ಹಾಲನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ತೆಂಗಿನಕಾಯನ್ನು ನುಣ್ಣಗೆ ರುಬ್ಕೋಬೇಕಾಗತ್ತೆ. ನಂತರ ಇದನ್ನು ಈ ರೀತಿ ಒಂದು ಫಿಲ್ಟರ್ಗೆ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಈ ಥರ ಫಿಲ್ಟರ್ ಮಾಡ್ಕೋಬೇಕಾಗತ್ತೆ, ಶೋಧಿಸ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕಿ ಶೋಧಿಸ್ಕೋಬೇಕು. ಇದ್ರ ಜೊತೆಗೆ ಬೇಕಿದ್ರೆ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡಿಕೊಂಡು ಶೋಧಿಸ್ಕೋಬೋದು. ಹಾಲನ್ನೆಲ್ಲ ಹಾಕಿ ರುಬ್ಬಿರ್ತೀವಿ ಅಲ್ವಾ, ಚೆನ್ನಾಗಿ ಈ ಕಾಯಲ್ಲಿರುವಂಥ ಸತ್ವನೆಲ್ಲ ಕ್ಲೀನಾಗಿ ಕಾಯಿ ಹಾಲನ್ನು ಕ್ಲೀನಾಗಿ ತೆಗಿಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ನಾನಿವಾಗ ಶೋಧಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ತೆಂಗಿನಕಾಯಿಯನ್ನೆಲ್ಲ ಈ ಒಂದು ಫಿಲ್ಟರ್ಗೆ ಹಾಕಿ ರುಬ್ಬಿರೋಂಥ ಕಾಯನ್ನು ಕ್ಲೀನಾಗಿ ಶೋಧಿಸ್ಕೊಂಡು ತೆಂಗಿನಕಾಯಿ ಹಾಲನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದಾಯಿತು. ಇದು ಕಾಯಿ ತಂದಿದ್ರು ಮನೆಗೆ. ಎಳ್ನೀರನ್ನು ಕುಡಿದ್ಮೇಲೆ ಈ ಕಾಯಿನ ತಿಂತೀವಿ ಅಲ್ವಾ, ನಾನಿವತ್ತು ಐಸ್ ಕ್ರೀಮ್ ಬಳಸೋಣ ಅಂತ ಹೇಳ್ಬಿಟ್ಟು ಈ ರೀತಿ ಕಾಯನ್ನು ತಕ್ಕೊಳ್ತಾ ಇದ್ದೀನಿ. ಇದನ್ನು ತೆಗೆದ್ಮೇಲೆ ಎಳ್ನೀರಿನ ಕಾಯಿ, ಇದನ್ನು ನಾನು ಗಂಜಿ ಅಂತ ಕರಿತೀವಿ ನಾವು ನಮ್ಮ ಕಡೆ, ಇದನ್ನು ಎಳ್ನೀರಿನ ಗಂಜಿ ಅಂತ ಕರೆಯೋದು. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದಕ್ಕೂ ಸ್ವಲ್ಪ ಕಾಯಿಸಿ ಆರಿಸಿರೋಂಥ ಹಾಲನ್ನೇ ಹಾಕ್ಕೊಳ್ತಾ ಇದ್ದೀನಿ. ಹಾಲನ್ನು ಹಾಕಿ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ತರಿ ತರಿಗೆ ರುಬ್ಕೊಂಡ್ರೇ ಚೆನ್ನಾಗಿರುತ್ತೆ. ಯಾಕಂದರೆ ಐಸ್ ಕ್ರೀಮ್ ತಿನ್ನಬೇಕಾದ್ರೆ ಮಧ್ಯೆ ಒಂದು ಚೂರು ಚೂರು ಸಿಕ್ಕರೆ ರುಚಿ ಚೆನ್ನಾಗಿರುತ್ತೆ. ಮನೆಯಲ್ಲಿ ಸ್ವಲ್ಪ ಮಿಲ್ಕ್ ಮೇಡಿತ್ತು, ಅದನ್ನೇ ಹಾಕಿದ್ದೀನಿ. ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ವಲ್ಪ ಸಕ್ಕರೆನೇ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಇದನ್ನು ರುಬ್ಕೊಂಡಿದ್ದಾಯಿತು. ಇವಾಗ ಈಗಾಗಲೇ ಕಾಯಿ ಹಾಲನ್ನು ಶೋಧಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಅದ್ರ ಜೊತೆಗೆ ಇದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಇದು ಇವಾಗ ರೆಡಿಯಾಗಿದೆ. ನಾನು ಸಿಂಪಲಾಗಿ ಈ ಒಂದು ಐಸ್ ಕ್ರೀಮ್, ಕಾಯಿ ಐಸ್ ಕ್ರೀಮ್ ಟ್ರೈ ಮಾಡಿದ್ದು, ತೆಂಗಿನಕಾಯಿಂದ ಮಾಡಿರೋಂಥ ಐಸ್ ಕ್ರೀಮ್ ತುಂಬ ಚೆನ್ನಾಗಿ ಬಂತು. ಇವಾಗ ನೋಡಿ, ಐಸ್ ಮೌಲ್ಡ್ಸ್ ಇದ್ದರೆ ಒಳ್ಳೆಯದು, ಆನ್ಲೈನಲ್ಲೆಲ್ಲ ಸಿಗುತ್ತೆ. ನಾನು ತೊಗೊಳ್ಳೋಣ ಅಂದ್ಕೊಂಡಿದ್ದೆ, ತೊಗೊಳಕ್ಕಾಗಲಿಲ್ಲ ಕಾರಣಾಂತರಗಳಿಂದ.
ಬೈ ಮಾಡಲಿಲ್ಲ ನಾನು ಇನ್ನೂ, ಬಟ್ ಬೈ ಮಾಡಬೇಕು. ಇವಾಗ ನಾನು ಸದ್ಯಕ್ಕೆ ಅಂಥೇಳಿ ಲೋಟಕ್ಕೆ ಈ ಥರ ಚಿಕ್ಕ ಚಿಕ್ಕ ಲೋಟಕ್ಕೇ ಈ ಒಂದು ಹಾಲನ್ನೆಲ್ಲ ಸಿದ್ಧ ಮಾಡ್ಕೊಂಡಿದ್ವಲ್ಲ, ತೆಂಗಿನಕಾಯಿ ಹಾಲು ಎರಡೆರಡು ಬಾರಿ ರುಬ್ಕೊಂಡು ಅದನ್ನು ಹಾಕ್ಬಿಟ್ಟು ಎಲ್ಲ ಲೋಟಗಳಿಗೂ ಒಂದೊಂದು ಸ್ಪೂನನ್ನು ಹಾಕ್ತಾಯಿದ್ದೀನಿ. ಐಸ್ ಕ್ರೀಮ್ ಸ್ಟಿಕ್ಸ್ ಇದ್ದರೆ ಅದನ್ನಾದರೂ ಹಾಕಿ ಇಡ್ಬೋದು. ಇದನ್ನು ಒಂದು ತಟ್ಟೆನಲ್ಲಿ ಇಟ್ಬಿಟ್ಟು ಒಂದೊಂದು ಸ್ಪೂನನ್ನು ಹಾಕಿ ಪ್ರತಿ ಲೋಟಕ್ಕೂ ಇವಾಗ ಇದನ್ನು ಫ್ರಿಜ್ಜಲ್ಲಿ ಸೆಟ್ ಆಗೋದಕ್ಕೆ ಅಂಥೇಳಿ ಬಿಡಬೇಕಾಗತ್ತೆ. ಮ್ಯಾಕ್ಸಿಮಮ್ ಅಂತಂದರೂ ಒಂದು ಎರಡರಿಂದ ಮೂರು ಅವರ್ ಆದರೂ ಇದನ್ನು ಬಿಡಬೇಕು. ಫ್ರೀಝರಲ್ಲಿ ಇಟ್ಟರು ಕೂಡ ಫುಲ್ಲು ಐಸ್ ಕ್ರೀಮು ಎಲ್ಲ ಕ್ಲೀನಾಗಿ ಸೆಟ್ ಆಗಬೇಕು ಅಂತಂದರೆ. ನಾನು ಎಲ್ಲದನ್ನು ಗ್ಲಾಸ್ಗೆ ಹಾಕಿ ಫ್ರಿಜ್ಜಲ್ಲಿಟ್ಟು ಒಂದು ಅರ್ಧ ಗಂಟೆ ಆಗಲಿಲ್ಲ, ಆಗಲೇ ಶುರು ಆಯಿತು ನನ್ನ ಮಕ್ಕಳ ಗಲಾಟೆ. ಐಸ್ ಕ್ರೀಮ್ ಮಾಡಿದೆಯಲ್ಲ ಕೊಡು ಕೊಡು ಅಂಥೇಳಿ. ನೋಡಿ ಅದಿನ್ನೂ ಸೆಟ್ ಆಗಲೇ ಇಲ್ಲ. ಇವರ ಒಂದು ಕಾಟಕ್ಕೆ ನಾನು ಆಗಲೇ ಗ್ಲಾಸಿಂದ ತೆಗೆದು ಕೊಟ್ಟರೆ ಅದು ಸ್ವಲ್ಪ ಗಟ್ಟಿಯಾಗಿರುತ್ತಲ್ಲ, ತಣ್ಣಕ್ಕಿರುತ್ತೆ ನೋಡಿ, ಅದನ್ನೇ ತಿಂತೀನಿ ಅಂತ ಹೇಳಿ ತಿನ್ನೋದಕ್ಕೆ ಶುರು ಮಾಡಿದ್ವು ಮಕ್ಕಳು. ತುಂಬ ಚೆನ್ನಾಗಿದೆ ರುಚಿ ಅಂಥೇಳಿ. ಬೇಸಿಗೆ ಅವ್ರಿಗೂ ಕೂಡ ಬಾಯಾರಿಕೆ, ಐಸ್ ಕ್ರೀಮ್ ಬೇಕು ಅಂತ ಕೇಳ್ತಾ ಇರ್ತಾರೆ. ಈ ಥರ ಮನೆಯಲ್ಲಿ ಅದು ಅಮ್ಮನೇ ಮಾಡಿಕೊಡ್ತಾಳೆ ಅಂತಂದರೆ ಮಕ್ಳಿಗೆ ಇನ್ನೂ ಖುಷಿ ಅಂತಲೇ ಹೇಳ್ಬೋದು. ಅದು ಸೆಟ್ ಆಗೋಕ್ಕೂ ಬಿಟ್ಟಿಲ್ಲ, ಅಷ್ಟು ಆ ಥರ ಮಾಡಿ ಪದೇ ಪದೇ ಹೋಗೋದು, ಫ್ರೀಝರ್ ತೆಗೆದು ನೋಡೋದು, ಆಗಿದೆ ಐಸ್ ಕ್ರೀಮ್ ಒಂದು ಸ್ವಲ್ಪ ಮೇಲ್ಭಾಗದಲ್ಲಿ ಗಟ್ಟಿಯಾಗಿದೆ ಅಂತೇಳಿ ಆಗಿದೆ ಐಸ್ ಕ್ರೀಮ್ ಅಂತ ಹೇಳಿ ತೆಗೆಸಿ ಐಸ್ ಕ್ರೀಮನ್ನು ತಿಂದಿದ್ದಾಯಿತು. ಇವಾಗ ಫೈನಲಾಗಿ ಐಸ್ ಕ್ರೀಮ್ ಸೆಟ್ ಆದಮೇಲೆ ಯಾವ ಥರ ಬಂದಿದೆ ಅಂತೇಳಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಏನಿಲ್ಲ, ಲೋಟನ ತೊಗೊಂಡು ಈ ರೀತಿ ಜಸ್ಟ್ ಹೀಗೆ ಕೈಯಿಂದ ಉಜ್ಜಿದ್ರೆ ಸಾಕು, ಒಂದೆರಡರಿಂದ ಮೂರು ಬಾರಿ ಈಸಿಯಾಗಿ ನೋಡಿ ಈ ಥರ ಐಸ್ ಕ್ರೀಮನ್ನು ತೆಗಿಬೋದು. ತುಂಬ ಚೆನ್ನಾಗಿರುತ್ತೆ, ಕ್ರೀಮಿ ಕ್ರೀಮಿಯಾಗಿ. ತೆಂಗಿನಕಾಯಿ ಹಾಲನ್ನು ಬಳಸಿದ್ದೀವಿ, ಮತ್ತು ಎಳ್ನೀರಿನ ಗಂಜಿ ಬಳಸಿದ್ದೀವಿ, ಮತ್ತು ಹಾಲನ್ನು ಕಾಯಿಸಿ ಆರಿಸಿ ಹಾಕಿದ್ದೀವಿ, ಮಿಲ್ಕ್ ಮೇಡನ್ನು ಸ್ವಲ್ಪ ಹಾಕಿದ್ದೀವಿ, ಜೊತೆಗೆ ಫ್ಲೇವರಿಗೆ ಏಲಕ್ಕಿ ಹಾಕಿದ್ದೀವಿ, ಮತ್ತು ಕಾಯಿನ ತರಿ ತರಿಯಾಗಿ ಈ ಎಳ್ನೀರು ಗಂಜಿನ ರುಬ್ಬಾಕಿರ್ತೀವಲ್ವ, ಅದು ಒಂಥರ ರುಚಿ ಕೊಡುತ್ತೆ. ತುಂಬಾ ಚೆನ್ನಾಗಿರುತ್ತೆ ಈ ಒಂದು ತೆಂಗಿನಕಾಯಿ ಐಸ್ ಕ್ರೀಮ್ ಅಂತಲೇ ಹೇಳ್ಬೋದು. ಇವಾಗ ಇದನ್ನು ಸೆಟ್ ಆದಮೇಲೆ ನೋಡಿ ಕೊಟ್ಟರೆ ಇದನ್ನು ತಿನ್ನೋದು ಖುಷಿ, ಐಸ್ ಕ್ರೀಮ್ ಮಾಡಿದ್ದಾಳೆ ಅಮ್ಮ ಅಂತೇಳಿ ಖುಷಿ ಮಕ್ಕಳಿಗೆ. ಹೊರಗಡೆಯಿಂದ ನಾವು ಏನಾದರೂ ತಂದು ಕೊಡೋದಕ್ಕಿಂತ ಅವ್ರು ಏನಾದ್ರು ಕೇಳಿದಾಗ ಮನೆಯಲ್ಲೇ ಮಾಡಿಕೊಟ್ರೆ ಅವ್ರಿಗೆ ತುಂಬಾ ಖುಷಿ ಇರುತ್ತೆ, ಮತ್ತು ಹೆಲ್ತಿಯಾಗಿ ಕೂಡ ಇರುತ್ತೆ. ಮನೇಲಿ ಮಾಡೋವಂಥದ್ದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಮಕ್ಕಳಿಗೆ. ಅಪರೂಪಕ್ಕೆ ಕೇಳ್ತಾರಲ್ವ, ಈ ಥರ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಲರ್ಫುಲ್ಲಾಗಿ ಐಸ್ ಕ್ರೀಮ್ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ಈ ಒಂದು ಐಸ್ ಕ್ರೀಮ್ ಮಾಡುವಂಥ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದರೆ ನೀವು ಕೂಡ ಲೈಕ್ ಕೊಟ್ಟು ನಿಮ್ಮ ಮಕ್ಕಳಿಗೂ ಕೂಡ ಮಾಡಿಕೊಡ್ಬೇಕು ಅಂತ ಅನಿಸಿದರೆ ಖಂಡಿತ ಮಾಡಿಕೊಡಿ. ಮುಂದಿನ ವಿಡಿಯೋದಲ್ಲಿ ನಾನು ಇನ್ಮೇಲೆ ಒಳ್ಳೆ ಒಳ್ಳೆ ಬೇಬಿ ಫುಡ್ ರೆಸಿಪೀಸ್, ಒಳ್ಳೆ ಒಳ್ಳೆ ಟಿಪ್ಸ್, ಒಳ್ಳೆ ಒಳ್ಳೆ ಮಾಹಿತಿಯ ವಿಡಿಯೋಗಳನ್ನು ಶೇರ್ ಮಾಡೋದಕ್ಕೆ ನಾನು ಮತ್ತೆ ಬರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you all. ಧನ್ಯವಾದಗಳು.